ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಎಷ್ಟೋ ಪ ಎಷ್ಟು ವರ್ಷ ಓದಿ ಏನೇನೋ ಕಷ್ಟಪಟ್ಟು ಎಜುಕೇಟ್ ಮಾಡಿ ಅಲ್ಲಿ ಆ ಮಾರತ್ತಹಳ್ಳಿ ಹತ್ರ ಹೋಗ್ತಾ ಇರ್ತಾರೆ ಇಂಟರ್ವ್ಯೂ ಕೊಡೋಕ್ಕೆ. ಒನ್ ಅವರ್ ಲೇಟ್ ಆಗ್ಬಿಟ್ರು, ಹಾಫ್ ಅನ್ ಅವರ್ ಲೇಟ್ ಆಗ್ಬಿಟ್ರು ಅವ್ರು ತಿರ್ಗಾ ಇದು ಮಾಡ್ತಾರ, ಅವರು ಜಾಬಲ್ಲಿ ಸೇರ್ಸ್ಕೊಂತಾರಾ?
ಈಗ ನಿಮ್ ಪ್ರಕಾರ ಈಗ ಮುಂದಿನ ದಿನಗಳಲ್ಲಿ ಅಕಸ್ಮಾತ್ ಮುಂದಿನ ದಿನಗಳಲ್ಲಿ ಬೈಕ್ ಟ್ಯಾಕ್ಸಿ ಈಗ ಬರುತ್ತೆ ಬರಲ್ಲ ಹೇಳಕ್ಕಾಗಲ್ಲ.
ಹಾ ಹಾ
ಈಗ ಕೋರ್ಟ್ ಅಲ್ಲಿ ನಿಮ್ಗೆಲ್ಲ ಗೊತ್ತಿದೆ, ಲಾಸ್ಟ್ ವಾರ ಇತ್ತು, ಅದಾದ್ಮೇಲೆ ಮುಂದಿನ ವಾರಕ್ಕೆ ಬಂದು ಈ ತರ ಹೋಗ್ ಆ, ಹೋಗ್ತಾನೆ ಇದೆ.
ಹಾ ತಿರ್ಗಾ ಕೊಡ್ತಾನೆ ಇದ್ದಾರೆ ಅವರು. ಆದ್ರೆ ನನ್ಗೆ ನಂಬಿಕೆ ಐತೆ ಬೈ, ನಮ್ ಸರ್ಕಾರ ಹೋಗಿ ನೋಡಿ ನಮ್ಗೆ ಸುಲಭ ಮಾಡೋರ್ನ ಹೆಲ್ಪ್ ಮಾಡೇ ಮಾಡ್ತಾರೆ. ಸುಲಭ ಮಾಡೋರ್ನ ಹೆಲ್ಪ್ ಮಾಡಿಲ್ಲ ಅಂದ್ರೆ ನೋಡಿ ನಮ್ ನಾನು ಏನ್ ಹೇಳಿ ನಿಮ್ಗೆ, ಸರ್ಕಾರ ತುಂಬಾ ವೇಸ್ಟ್ ಆಗ್ಬಿಡುತ್ತೆ ಬೈ. ಆಮೇಲೆ ಸರ್ಕಾರ ಹೋಗಿ ಫಸ್ಟು ಸುಲಭ ಮಾಡೋರ್ಗೆ ಮಾತ್ರ ನೀವು ಸಪೋರ್ಟ್ ಮಾಡ್ಲೇಬೇಕು ಬೈ. ಸಪೋರ್ಟ್ ಮಾಡಿಲ್ಲ ಅಂದ್ರೆ ನೋಡಿ ನಾನು ಏನ್ ಹೇಳಿ ನಿಮ್ಗೆ ಗೊತ್ತಾಗ್ಬಿಡ್ಬೇಕೆ. ಸುಲಭ ಮಾಡೋರ್ಗೆ ಮಾತ್ರ ಹೆಲ್ಪ್ ಮಾಡಿ
ಈಗ ಅಕಸ್ಮಾತ್ ಮುಂದಿನ ದಿನಗಳಲ್ಲಿ ಬೈಕ್ ಟ್ಯಾಕ್ಸಿ ಬಂದಿಲ್ಲ ಅಂದ್ರೆ ಏನ್ ಮಾಡ್ತೀರಾ?
ಬೈ. ಬಂದೇ ಬರುತ್ತೆ ಬೈ, ಬರೋ ಥರ ನಾವು ಮಾಡೇ ಮಾಡ್ತೀವಿ ಬೈ. ಎಷ್ಟಾದ್ರೂ ಬೇಕಾದ್ರೆ ಕಷ್ಟ ಆಗ್ಬಿಡ್ಲಿ ಆದ್ರೂ ನಾವು ಓಡಾಟ ಮಾಡೇ ಮಾಡ್ತೀವಿ ಬೈ. ಬೈಕ್ ಟ್ಯಾಕ್ಸಿ ಬೇಕೇ ಬೇಕು ಬೈ ನಮಗೆ.
ಅಕಸ್ಮಾತ್ ಬಂದಿಲ್ಲ, ಬರಕ್ ಬರಕ್ಕೆ ಆಗಿಲ್ಲ.
ಬಂದಿಲ್ಲ ಅಂದ್ರೆ
ಇವಾಗ ಇನ್ನೊಂದೇನಂತಂದ್ರೆ ಈ ಹೋರಾಟ ಮಾಡೋದಕ್ಕೆ ನಮ್ಮ ಸರ್ಕಾರ ಪರ್ಮಿಷನ್ ಕೊಡ್ತಾ ಇಲ್ಲ ಅಂತ.
ಕೊಡ್ತಾ ಇಲ್ಲ. ಆದ್ರೆ ಏನ್ ಮಾಡ್ಬೇಕು ಹೇಳಿ? ಮಾಡತ್ತೆ ಒಂದ್ ಟೈಮ್ ಅವ್ರಿಗೂ ಗೊತ್ತಾಗತ್ತೆ, ಒಂದ್ ಟೈಮ್ ಅವ್ರದ್ದು ಮೈಂಡಲ್ಲಿ ಕೂತ್ಕೊಳ್ಳುತ್ತೆ ಬೈಕ್ ಟ್ಯಾಕ್ಸಿ ಇಲ್ಲ ಅಂದ್ರೆ ಹೆಂಗೆ ಅದು ಜೀವನ ಆಗ್ತಾ ಇಲ್ಲ ಅಂತ ಅವ್ರಿಗೂ ಗೊತ್ತಾಗತ್ತೆ ಇವಾಗ.
ಇವಾಗ ಸರ್ಕಾರದಲ್ಲಿ ಪ್ರಿಯಾಂಕಾ ಚೋಪ್ರಾ ಖರ್ಗೆ ಅವ್ರು ಗೊತ್ತಾ?
ಹಾ
ಅವ್ರು ಬಂದ್ಬಿಟ್ಟು ಬೈಕ್ ಟ್ಯಾಕ್ಸಿಗೆ ಬೆಂಬಲ ಕೊಡ್ತಾ ಇದಾರೆ ಅಂತ ಅಂದ್ಬಿಟ್ಟು ಮಾತುಗಳು ಕೇಳಿ ಬರ್ತಾ ಇದ್ದಾರೆ. ಅಂದ್ರೆ ಬೈಕ್ ಟ್ಯಾಕ್ಸಿಗೆ ಇರ್ಬೇಕಾಗಿತ್ತು, ಬೈಕ್ ಟ್ಯಾಕ್ಸಿ ಇದ್ರೆ ಚೆನ್ನಾಗಿರ್ತಾ ಇತ್ತು ಅಂತ ಅಂದ್ಬಿಟ್ಟು ಒಂದ್ ಮಾತು ಹೇಳ್ತಾ ಇದಾರೆ ಅಂತ ಅಂದ್ಬಿಟ್ಟು ಕೇಳ್ಬಿಟ್ಟೆ.
ಹಾ
ಅವ್ರಿಗೇನಂತ
ಬೈ ಅದೆಲ್ಲ ಬರೀ ಮಾತುಗಳು ಬೈ. ಅದು ಅವ್ರು ಕೊಡ್ತಾ ಇದಾರೆ ಇವ್ರು ಕೊಡ್ತಾ ಇದಾರೆ, ಬರೀ ಮಾತದು. ಯಾರು ಕೊಡಲ್ಲ, ಯಾರು ಕೊಡಲ್ಲ. ಇನ್ನ ಬೇಕಾ ಹೇಳ್ಬೇಕಾದ್ರೆ ಬೈಕ್ ಟ್ಯಾಕ್ಸಿ ನಮ್ ರ್ಯಾಪಿಡೋ ಕಂಪನಿಯವರು, ಓಲಾ ಕಂಪನಿಯವರು, ಊಬರ್ ಕಂಪನಿಯವರು ಅವ್ರು ಮಾತ್ರ ಕೊಡ್ಬೋ ಕೊಡ್ಬೋದು ಮೋಸ್ಟ್ಲಿ. ಇವ್ರು ಕೊಡ್ತಾರೆ ಅವ್ರು ಕೊಡ್ತಾರೆ ಅಂದ್ರೆ ಬರೀ ಮಾತುಗಳು ಅದು ಅಷ್ಟೇ.
ಅಂದ್ರೆ ನಾನು ಕೇಳ್ಪಟ್ಟೆ ಈ ತರ ಅವರು ಬೈಕ್ ಟ್ಯಾಕ್ಸಿ ಇರ್ಬೇಕಾಗಿತ್ತು ಅಂತ ಅಂದ್ಬಿಟ್ಟು ಹೇಳ್ತಾ ಇದಾರೆ ಅಂತ ಅಂದ್ಬಿಟ್ಟು ನಾನು ಕೇಳ್ಪಟ್ಟೆ. ಅದೇ ರೀತಿ ಇವಾಗ ರಾಮಲಿಂಗಾ ರೆಡ್ಡಿ ಅವರು ಕೂಡ ಬೈಕ್ ಟ್ಯಾಕ್ಸಿಗೆ ವಿರುದ್ಧವಾಗಿ ಅವರು.
ಈಗ ಆಕ್ಚುಲಿ ರಾಮಲಿಂಗಾ ರೆಡ್ಡಿ ಅವರು ಬೈಕ್ ಸಾರಿಗೆ ಸಚಿವರು. ಈಗ ಏನೇ ಆಗ್ಲಿ ಬೈಕ್ ಟ್ಯಾಕ್ಸಿ ಬರ್ಬೇಕಾ ಬರಬಾರ್ದು ಅನ್ನೋದು ರಾಮಲಿಂಗಾ ರೆಡ್ಡಿ ಅವ್ರ ಮೇಲೆ ನಿಂತಿರ್ತಾರೆ.
ಹಾ
ಬಟ್ ಆದ್ರೆ ಅವರು ಇದ್ರ ಬಗ್ಗೆ ಯಾವುದೇ ರೀತಿ ಗಮನ ಹರಿಸ್ತಾ ಇಲ್ಲ. ಸೊ ಅವ್ರಿಗೆ ಏನು ಕೇಳ್ಕೊಳಕ್ ಇಷ್ಟಪಡ್ತಾರೆ?
ಬೈ ನಮ್ ರಾಮಲಿಂಗಾ ರೆಡ್ಡಿ ಅವ್ರಿಗೆ ಮಾತ್ರ ಒಂದೇ ಮಾತು ಹೇಳ್ತೀನಿ ನೋಡಿ, ನಮ್ ಬಡವರಿಗೆ ಒಂದ್ ಕಣ್ಣು ಹಾಕಿ ಸರ್, ಒಂದ್ ಕಣ್ಣು ಹಾಕಿ. ನನ್ನ ಹತ್ರ ಆಟೋ ತಗೊಳ್ಳೋಷ್ಟು ಕಾಸೇ ಇಲ್ಲ ಸರ್ ನನ್ನ ಹತ್ರ. ನನ್ಗೆ ಟೂ ವೀಲರೇ ನನ್ನ ಬ್ರೇಕ್ ಶೂಗಳು ಹಾಕ ಹಾಕೊಳ್ಳೋಕೆ ನನ್ನ ಹತ್ರ ಕಾಸಿಲ್ಲ. ಇವಾಗ ಆಟೋ ಎಲ್ಲಿಂದ ನಾನು ತಗೊಂತೀನಿ ಬೈ? ನನ್ಗೆ ಆಟೋ ತಗೊಳಕ್ಕೆ ಕಾಸು ಇರತ್ತಾ ಬೈ? ನೀವೇ ಹೇಳಿ ಬೈ. ಬಡವರಿಗೆ ನೋಡ್ಬೇಕಾಗಿರೋದು ಬೈ, ಬಡವರಿಗೆ ಫಸ್ಟು ಕೈ ಹಿಡಿರ್ಬೇಕು ಬೈ. ಬಡವರಿಗೆ ಕೈ ಹಿಡಿದಿಲ್ಲ ಅಂದ್ರೆ ಹೆಂಗೆ ಬೈ? ನೀವೇ ಹೇಳಿ ಬೈ. ಬಡವರಿಗೆ ಕೈ ಹಿಡಿಬೇಕಲ್ಲ. ಇವಾಗ ಕಾಸು ಇರ್ತಾರೆ ನಾನೇ ಆಟೋ ಹಾಕೊಂತಾ ಇದ್ದೆ ಬೈ, ಕಾಸಿಲ್ಲ ನನ್ನ ಹತ್ರ. ಇವಾಗ ಹೆಂಗೆ ಜೀವನ ಮಾಡ್ಲಿ ನಾನು ಹೇಳಿ ನೀವೇ
ಈಗ ನಿಮ್ ಪ್ರಕಾರ ಎಷ್ಟು ಜನ ಬೈಕ್ ಟ್ಯಾಕ್ಸಿ ಮಾಡುವಂತ ಜನ ಇದ್ದಾರೆ?
ಬೈ. ಬೈಕ್ ಟ್ಯಾಕ್ಸಿ ಮಾಡೋರು ಅಂತೂ ನಿಮ್ಗೆ ಕಾಣಿಸೋದೇ ಇಲ್ಲ, ಕಾಣಿಸೋದೇ ಇಲ್ಲ. ಆದ್ರೆ ಬೇಜಾನ್ ಜನ ಇದ್ದಾರೆ ಅವರು. ಆಫೀಸ್ ಹೋಗೋನು ಕೂಡ ಬೈಕ್ ಟ್ಯಾಕ್ಸಿ ಮಾಡ್ಕೊಂಡು ಹೋಗ್ತಾನೆ ಬೈ. ಪೆಟ್ರೋಲ್ ಕಾಸಿರಲ್ಲ ಒಬ್ಬನೊಂದು ಟೈಮ್.
ಒಂದೊಂದು ಟೈಮು ಒಬ್ಬನ ಹತ್ರ ಆಫೀಸ್ಗೆ ಹೋಗ್ಬೇಕು, ಅವನ ಹತ್ರ ಮನೆಯವರೆಲ್ಲ ಈಚೆ ಹೋಗಿರ್ತಾರೆ, ಅವನ ಹತ್ರ ಕಾಸಿರಲ್ಲ. ಅವನೇ ಅವನೇನ್ ಮಾಡ್ತಾನೆ ಗೊತ್ತಾ, ಏಯ್ ಅವ್ನು ರ್ಯಾಪಿಡ್ ಹೋಯ್ತಲ್ಲ ಹಾಕೊಂಡು ಇದೇ ರೂಟಲ್ಲಿ ಹೋಗ್ಬಿಡೋಣಪ್ಪ ಅಂತ ಆರ್ಡರ್ ಹಾಕೊಂಡು ಅವನು ಕೂಡ ಬರ್ತಾ ಇರ್ತಾನೆ. ಹೆಲ್ಪ್ ಮಾಡೋಗೋತಿರೋ ಚೀಸ್ ಅದು ರ್ಯಾಪಿಡೋ ಬೈಕ್ ಟ್ಯಾಕ್ಸಿ. ಒಂದು ಬೈಕ್ ಟ್ಯಾಕ್ಸಿನ ಆ ಥರ ಮಾಡ್ಬಿಟ್ರಲ್ಲ, ಎಲ್ಲರಿಗೂ ಹೆಲ್ಪ್ ಆಗ್ತಾ ಇದ್ರು ಅದರಿಂದ. ಒಬ್ಬನ್ಗೆ ಅಲ್ಲ, ಒಬ್ಬರಿಗೆ ಪ್ರಾಬ್ಲಮ್ ಆಗ್ತಾ ಇದ್ದಿದ್ದು ಎಲ್ಲರಿಗೂ ಪ್ರಾಬ್ಲಮ್ ಆಗೋ ಥರ ಮಾಡ್ಬಿಟ್ರು ಇವಾಗ. ಆ ಥರ ಆಗ್ಬಿಟ್ಟಿದೆ ಇವಾಗ.
ಈಗ ಅವ್ರು ಹೇಳೋದೇನಪ್ಪ ಅಂತಂದ್ರೆ ಫುಲ್ ಟೈಮ್ ಮಾಡ್ಕೊಳ್ಳೋ ಅಂದ್ರೆ ಮಾಡ್ಕೊಬಿಡಿ. ಅಂದ್ರೆ ಒಂದಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ಹೇಳೋದೇನಂದ್ರೆ ಬೇಕಾದ್ರೆ ಫುಲ್ ಟೈಮ್ ಮಾಡಿದ್ರು ನಡೀತಿತ್ತು, ಈ ಆಫೀಸಿಗೆ ನೀವು ಹೇಳಿದ್ರಲ್ಲ ಆ, ಹೋಗ್ತಾ ಬರ್ತಾ ಮಾಡ್ತಿದ್ರು, ಅದು ಪ್ರಾಬ್ಲಮ್ ಅಲ್ವಾ, ಮಾಡಬಾರ್ದು ಆ ಥರ ಅಂತ ಅಂತಾರೆ.
ಹಾ ಹಾ ಬೈ ಇವಾಗ ನಾವು ಹೇಳ್ತೀವಿ ಬಿ ಆ ಥರ, ಆದ್ರೆ ಅವ್ರಿಗೂ ಕಷ್ಟ ಇರುತ್ತಲ್ಲ ಬಿ. ನೋಡಿ ಇವಾಗ ಒಂದ್ ಮಾತು ಹೇಳ್ತೀನಿ, ಕಾಲೇಜ್ ಸ್ಟೂಡೆಂಟ್ಗಳು ಪಿ ಜಿಗಳಲ್ಲಿ ಬಂದು ಜೀವನ ಮಾಡ್ತಾ ಇದಾರೆ. ಆ ಕಾಲೇಜ್ ಫೀಸ್ಗಳು ಎಷ್ಟಿರುತ್ತೆ ಗೊತ್ತಾ ಬೈ? ಫೀಸ್ಗಳು ಕಟ್ಟಕ್ಕಾಗಲ್ಲ ಬಿ ಅವ್ರ ಅಮ್ಮ ಅಪ್ಪ ಅಮ್ಮ ಕೈಯಲ್ಲಿ. ಯಾ ಎಲ್ಲಾರು ಮ ಶ್ರೀಮಂತ ಮನೆಯಲ್ಲೇ ಹುಟ್ಟಿ ಬೆಳ್ದಿರಲ್ಲ ಬೈ, ಎಲ್ಲ ಬಡವರು ಇರ್ತಾರೆ. ಬಡವ್ರದ್ದು ಇದು ಪ್ರೀ ಏನ್ ಹೇಳೋದು, ಬಡವ್ರದ್ದು ಇದ್ ಹೆಂಗೆ ಬಿ ಮಾಡ್ಬೇಕು, ಅವ್ರದ್ದು ಕಷ್ಟಗಳು ಇರುತ್ತೆ ಬಿ. ಅವ್ರ ಕಷ್ಟ ಹೆಂಗೆ ಪಟ್ಟಿ ಹೆಂಗೋನ್ ಮಾಡ್ಕೊಂಡು ಹೋಗ್ತಾ ಇದ್ರು ಬೈ ಬೈಕ್ ಟ್ಯಾಕ್ಸಿಯಿಂದ ಜೀವನ. ಇವಾಗ ಎಲ್ಲಾರ್ದು ಜೀವನ ನನ್ ಪ್ರಕಾರ ಬೈ ಹಳೆ ಆಗಿರೋದು ಬೈ, ಫುಲ್ ಹಾಳಾಗ್ಬಿಟ್ಟಿದೆ, ಫುಲ್ ಕಷ್ಟ ಪಡ್ತಾ ಇದಾರೆ. ನನ್ ಇನ್ಸ್ಟಾಗ್ರಾಮ್ ಅಲ್ಲಿ ಬರೀ ಓಪನ್ ಮಾಡಿ ನೀವು ನೋಡ್ಬಿಟ್ರೆ ಎಷ್ಟೊಂದ್ ಜನ ಬರೀ ಮೆಸೇಜ್ ಮಾಡ್ತಾರೆ ಗೊತ್ತಾ, ಬೈಕ್ ಟ್ಯಾಕ್ಸಿ ಯಾವಾಗ ಬಿ ಬರುತ್ತೆ, ಸಪೋರ್ಟ್ ಮಾಡಿ ಬೈ, ನಮ್ಗೆ ಆಗ್ತಲ್ಲ ಬೈ ಜೀವನ, ಬರೀ ಅದೇಗಳೇ ಬೈ ಮೆಸೇಜು. ನಾನು ಎಷ್ಟೊಂದ್ ಜನ ಓದ್ಲಿ ಅಂತ ನನ್ಗೆ ಸಿಕ್ಕಾಗ್ಬಿಡ್ತದೆ ಬೈ. ಅಷ್ಟೊಂದ್ ಜನ ಇದಾರೆ, ಬರೀ ಕಾಣಿಸ್ತಾ ಇಲ್ಲ. ಬರೀ ಒನ್ ಟೈಮ್ ನೀವು ಓಪನ್ ಮಾಡ್ಬಿಡಿ, ಅವಾಗ ನೀವು ನೋಡಿ ಎಷ್ಟೊಂದು ಎಷ್ಟೊಂದು ಐಡಿಗಳು ಓಪನ್ ಆಗಿದೆ ಆನ್ ಆಗಿದೆ ಅಂತ ಬರೀ ಅಷ್ಟೊಂದು ಚೆಕ್ ಮಾಡ್ಕೊಳ್ಳಿ, ಎಷ್ಟೊಂದು ಜನ ಓಡಿಸ್ತಾ ಇದಾರೆ ಅಂತ ಅವಾಗ ಗೊತ್ತಾಗುತ್ತೆ. ನೀವು ಎಷ್ಟೊಂದು ಜನ ರೈಡಿಂಗ್ ಮಾಡ್ತಾ ಇದಾರೆ ಬೈಕ್ ರೈಡಿಂಗು ಅಂತ ನಿಮ್ಗೆ ಗೊತ್ತಾಗುತ್ತೆ
ಇದ್ರ ಬಗ್ಗೆ ಪಬ್ಲಿಕ್ ಪಬ್ಲಿಕ್ ಏನು ಹೇಳಕ್ ಇಷ್ಟಪಡ್ತಾರೆ?
ಬೈ. ಪಬ್ಲಿಕ್ ಹೋಗಿ ನೋಡಿ ಬೈ, ಬೈಕ್ ಟ್ಯಾಕ್ಸಿಗೆನೆ ಸಪೋರ್ಟ್ ಮಾಡೋದು ಬೈ ಪಬ್ಲಿಕ್ಕು ಹಂಡ್ರೆಡ್ಗೆ ಥೌಸಂಡ್ ಪರ್ಸೆಂಟು. ಇವಾಗ ನಾನು ಹೇಳ್ಬೇಕಂದ್ರೆ ನೋಡಿ ಬೈ, ಆಟೋ ಡ್ರೈವರು ಏನು ತಪ್ಪಲ್ಲ, ಆಟೋ ಅವರು ತುಂಬಾ ಒಳ್ಳೆಯವರು, ತುಂಬಾ ಒಳ್ಳೆಯವರು. ಆದ್ರೆ ಟೆನ್ ಪರ್ಸೆಂಟ್ ಇದಾರೆ ನೋಡಿ, ನೈಂಟಿ ಪರ್ಸೆಂಟ್ ಒಳ್ಳೆಯವರು ಇರ್ಬೋದು, ಟೆನ್ ಪರ್ಸೆಂಟ್ ಅದರಲ್ಲಿ ರೌಡಿಗಳೇ ಇರೋದು. ದೊಡ್ಡ ದೊಡ್ಡ ರೌಡಿಗಳು ಇರ್ತಾರೆ. ರೌಡಿದು ಕೆಲಸ ಏನ್ ಗೊತ್ತಾ, ಐ ಮಸ್ತ್ ಆಟೋ ಹಾಕೋ, I auto ಬಿಟ್ಬಿಟ್ಟಿದ್ದಪ್ಪ ಆಟೋ ಹಾಕೊಂತೀನಿ ನಾನು. ಫಸ್ಟು ರೌಡಿ ಏನ್ ಮಾಡ್ತಾನೆ ಗೊತ್ತಾ, ಅವ್ನ ಕೇಸ್ ಆಗಿದ ತಕ್ಷಣ ಆಟೋ ಹಾಕೊಂಡು ಆರಾಮಾಗಿರ್ತೀನಪ್ಪ, ಬೇಡವೇ ಬೇಡ ನನಗೆ ಸವಾಸ ಅಂತ ಆ ರೌಡಿ ಹೋಗಿ ಆಟೋ ಹಾಕಿ ಹಾಕ್ತಾ ಹಾಕಿರ್ತಾನೆ ಅವನು ಫಸ್ಟು. ಆ ಥರ ಆ ರೌಡಿಗಳು ಇರ್ತಾರೆ, ಅವ್ರಿಗೋಸ್ಕರ ನೈಂಟಿ ಪರ್ಸೆಂಟ್ ಜನ ಒಳ್ಳೆ ಇರುತ್ತಾ ನೋಡಿ, ಅವ್ರದ್ದು ತಪ್ಪು ಅಷ್ಟೇ ಆಗಿರೋದು ಬರೀ.
ಓಕೆ, ಈಗ ಆ, ಇನ್ನೊಂದೇನಪ್ಪ ಅಂತಂದ್ರೆ ಪಬ್ಲಿಕ್ ಆಗಿ ಈಗ ಈಗ ನಿಮ್ಗೆ ಅಸೋಸಿಯೇಷನ್ ಅಂದ್ರೆ ಅಲ್ವಾ, ಅಸೋಸಿಯೇಷನ್ ಅವ್ರು ಯಾವ ರೀತಿ ಸಪೋರ್ಟ್ ಮಾಡ್ತಿದ್ದಾರೆ ಬೈಕ್ ಟ್ಯಾಕ್ಸಿ ಬೈಕ್ ಟ್ಯಾಕ್ಸಿ
ಹಾ ನನ್ಗ ಬೈಕ್ ಟ್ಯಾಕ್ಸಿಗೆ ಅಂತ ಮಾತ್ರ ಬೈ ಅಸೋಸಿಯೇಷನ್ ಅವ್ರು ಇರ್ತಾ ಇರ್ಲಿಲ್ಲ ಅಂದ್ರೆ ನಮ್ಮ ಬೈಕ್ ಟ್ಯಾಕ್ಸಿನೇ ಉಳಿತಾ ಇರ್ಲಿಲ್ಲ ಬೈ. ಅಸೋಸಿಯೇಷನ್ ಇಂದಾನೇ ನಮ್ಮ ಬೈಕ್ ಟ್ಯಾಕ್ಸಿ ಇವಾಗವರೆಗೂ ಓಡಾಟ ಮಾಡ್ತಾನೆ ಇದ್ದಾರೆ ಅವರು. ಅವ್ರ ಕಷ್ಟ ಎಷ್ಟು ಪಡ್ತಾ ಇದ್ದಾರೆ, ಅವ್ರಿಗೋಸ್ಕರ ನಾನು ತುಂಬಾ thank you ಹೇಳ್ತೀನಿ. ನಮ್ಮ ಬೈಕ್ ಟ್ಯಾಕ್ಸಿ ಅಸೋಸಿಯೇಷನ್ ಅವರು ತುಂಬಾ ಒಳ್ಳೆಯವರು, ನನಗೆ ಬೈಕ್ ಟ್ಯಾಕ್ಸಿಗೆ ಫುಲ್ ಸಪೋರ್ಟ್ ಮಾಡ್ತಾರೆ ಅವರೊಬ್ಬರೇ
ಮೊದಲು ಎಷ್ಟು ಅರ್ನಿಂಗ್ಸ್ ಮಾಡ್ತೀರಿ, ಇವಾಗ ಎಷ್ಟು ಮಾಡ್ತಿದ್ದೀರಾ?
ಬೈ. ಇವಾಗ ಬೈಕ್ ಟ್ಯಾಕ್ಸಿನ ಅರ್ನಿಂಗ್ ಮಾಡೋಕ್ಕೆ ಬೈಕ್ ಟ್ಯಾಕ್ಸಿನೇ ಇಲ್ವೇ ಇಲ್ಲ.
ಅಲ್ಲ, ಅದೇ ಬೈಕ್
ಫಸ್ಟು ನಾನು ನೋಡಿ ನಂದು ಅರ್ನಿಂಗ್ ಹೋಗಿ ಹೆಂಗಾಗ್ತಾ ಇತ್ತು ಅಂದರೆ, ಬೆಳಿಗ್ಗೆ ಆರೂವರೆಗೆ ಎದ್ದೊಳ್ತಾ ಇದ್ದೆ ನಾನು. ಆರೂವರೆಗೆ ಹೋಗಿ ಹನ್ನೆರಡು ಗಂಟೆ ಹನ್ನೆರಡುವರೆ ಒಳಗಡೆ ನಾನು ಹೆಂಗಾದ್ರೂ ಮಾಡಿ ಬೈ ಏಳ್ನೂರಿಂದ ಸಾವಿರ ಒಳಗಡೆ ನಾನು ಮಾಡೇ ಮಾಡಿ ಮಾಡಿ ಬಂದೇ ಬರ್ತಾ ಇದ್ದೆ ಬೈ ಮನೆಗೆ. ಏಳ್ನೂರಿಂದ ಸಾವಿರ ಸಾವಿರ ಒಳಗಡೆ ಏಳ್ನೂರು ಕಲ ಸಾಕ್ತಾ ಇತ್ತು ಪಕ್ಕ.
ಇವಾಗ ಎಷ್ಟು ಮಾಡ್ತಿದ್ದೀರಾ?
ಇವಾಗ ಎಲ್ಲಿ ಬೈ, ಬೆಳಿಗ್ಗೆ ಹೋದ್ರೆ ಸಾಯಂಕಾಲ ಮಳೆಯಲ್ಲಿ ನೆನ್ಕೊಂಡು ಪಾರ್ಸಲ್ಗಳು ಹಾಕ್ಕೊಂಡು ಮಾ ಅಳ್ಳೋದೇ ಆಗ್ಬಿಟ್ಟಿದೆ ಬೈ. ಎಲ್ಲ ಕಡೆ ಪಾರ್ಸಲ್ ಅಂತೂ ಆರ್ಡ್ರ್ ಬರಲ್ಲ ಬೈ. ಇಲ್ಲಿಂದ ಮೆಜೆಸ್ಟಿಕ್ ಇಂದ ಎತ್ಕೊಂಡು ಹೋಗ್ಬಿಡ್ತಾರೆ, ಆ ಕಡೆ ಹೋಗ್ಬಿಟ್ರೆ ತಿರ್ಗಾ ಆರ್ಡ್ರ್ ಬರಲ್ಲ ಬೈ.
ಸೊ ಈಗ ನಿಮಗೆ ಅರ್ನಿಂಗ್ಸ್ ಮಾಡಕ್ ಆಗ್ತಿಲ್ಲ.
ತುಂಬ ಕಷ್ಟ ಆಗ್ಬಿಟ್ಟಿದೆ ಬಿ, ತುಂಬ ಕಷ್ಟ. ಅರ್ನಿಂಗ್ಸ್ ಮಾಡೋಕ್ಕೆ ಚಾನ್ಸೇ ಇಲ್ಲ ಬಿ, ಆ ಥರ ಆಗ್ಬಿಟ್ಟಿದೆ ಬಿ. ನಾನಂತೂ ಯಾವುದಾದ್ರೂ ಬೇರೆ ಕೆಲಸ ನೋಡೋಣ ಅಂತಾನೆ ಇದ್ದೀನಿ, ಆದರೆ ನನಗೆ ಬೈಕ್ ಟ್ಯಾಕ್ಸಿ ಬಂದರೆ ಸಾಕು ಅಂತ ಯೋಚನೆ ಮಾಡ್ತಾ ಇರೋದು.
ಈಗ ಆ, ಕೇಂದ್ರ ಸರ್ಕಾರದಿಂದ ವೈಟ್ ಬೋರ್ಡ್ ಅಲ್ಲಿ ಪರ್ಮಿಷನ್ ಕೊಟ್ಟಿದೆ. ಸೊ ಇದ್ರ ಬಗ್ಗೆ ನಿಮ್ಗೆ ಮಾಹಿತಿ ಇದೆಯಾ?
ಹಾಂ. ಹ್ಞೂ, ಗೊತ್ತಿತ್ತು.
ಇದ್ರ ಬಗ್ಗೆ ಏನ್ ಗೊತ್ತಿದೆ?
ಕೇಂದ್ರ ಸರ್ಕಾರ ಕೊಟ್ಟಿದ್ದೆ ಅಲ್ಲ, ಓಡಿಸಿ ಅಂತ ಹೇಳಿದ್ದಾರೆ. ನಮ್ಮದು ಕಾಂಗ್ರೆಸ್ ಸರ್ಕಾರ ಅವ್ರು ಸ್ವಲ್ಪ ಇದು ಮಾಡ್ಕೊಂಡಿದ್ದಾರೆ ಅಂತ ಗೊತ್ತಿತ್ತು ಸ್ವಲ್ಪ.
ಸೊ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಬೈ, ಕೇಂದ್ರ ಸರ್ಕಾರ ಕೊಟ್ಮೇಲೆ ಇವರು ಸ್ವಲ್ಪ ಯೋಚನೆ ಮಾಡಬೇಕು ಆ ಥರ. ನಾವು ನಾನು ನಾನು ಅದೇ ಹೇಳ್ತಾ ಇದ್ದೀನಲ್ಲ, ನಾವು ಏನು ತಪ್ಪು ಮಾಡ್ಬಿಟ್ಟಿದೀವೋ ನನಗೆ ಅರ್ಥನೇ ಆಗ್ತಾ ಇಲ್ಲ ಬೈ. ನಮಗೆ ಫುಲ್ ಸಪೋರ್ಟ್ ಮಾಡೋರು ಇವರು ನೋಡಿ, ಎಲ್ಲೋ ಬಡ್ಡೆ ಇರ್ಲಿಲ್ಲ ಇರ್ಲಿಲ್ಲ ಗಾಡಿಯಲ್ಲಿ, ಆ ಥರ ಗಾಡಿಯಲ್ಲೇ ನಮಗೆ ಓಡ್ಸಕ್ ಕೊಟ್ಟಿದ್ರು ಅಂದ್ರೆ ಇವಾಗ ಎಲ್ಲೋ ಬೋರ್ಡ್ ಮಾಡ್ಕೊಳ್ಳಿ, ಇದು ಮಾಡ್ಕೊಳ್ಳಿ ಕೇಂದ್ರ ಸರ್ಕಾರನ ಹೇಳ್ತಾ ಇದೆಯಲ್ಲ ಬೈ, ಯಾಕೆ ಕೇಳ್ತಾ ಇಲ್ಲ? ಏನ್ ನಾವು ಆ ಥರ ತಪ್ಪು ಮಾಡ್ಬಿಟ್ವಿ ಅಂತ ನನ್ಗೇನೆ ಅರ್ಥ ಆಗ್ತಾ ಇಲ್ಲ ಬೈ. ನಾವು ಸುಲಭ ಮಾಡೋರ್ನ ಎಂತಕ್ಕೆ ಆ ಥರ ಕಷ್ಟ ಕೊಡ್ತಾ ಇದಾರೆ ಇವರು ಅಂತ ಅರ್ಥ ಆಗ್ತಾ ಇಲ್ಲ ಬೈ ನನ್ಗೆ.
ಈಗ ನೀವ್ ಹೇಳೋದು ಮೊದಲು ನಮ್ಗೆ ಬೈಕ್ ಟ್ಯಾಕ್ಸಿ ಮಾಡಕ್ಕೆ ವೈಟ್ ಬೋರ್ಡ್ ಅಲ್ಲಿ ಪರ್ಮಿಷನ್ ಕೊಟ್ಟಿದ್ರು, ಈಗ ಕೊಡ್ತಿಲ್ಲ ಯಾಕೆ ಅಂತ ಕೇಳ್ತೀವಿ.
ಹ್ಮ್. ಹ್ಮ್ ಕೊಡ್ತಾ ಇಲ್ಲ, ಯಾಕೆ ಕೊಡ್ತಾ ಇಲ್ಲ? ಫಸ್ಟೇ ಆ ಥರ ಕೊಡ್ಬೇಕಾಗಿತ್ತು.
ಓಕೆ, ಈಗ ನಿಮ್ಗೆ ಆ,